ಹಾಯ್ ಎಲ್ರಿಗೂ ನಮಸ್ಕಾರ, welcome back to Dhanvi vlogs. ಇವತ್ತು ಕಾಕಿ ಸೊಪ್ಪಿನ ಪಲ್ಯ ಮಾಡೋಣ. ಇದಕ್ಕೆ ನಾನು ಸೊಪ್ಪನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳ್ಕೊಂಡು ಚೆನ್ನಾಗಿ ಸಣ್ಣದಾಗಿ ಹೆಚ್ಚಬೇಕು, ದಪ್ಪ ದಪ್ಪ ಇರಬಾರ್ದು ಸೊಪ್ಪು. ಸೊಪ್ಪು ದಪ್ಪ ದಪ್ಪ ಇರಿದ್ರೆ ಏನಾಗುತ್ತೆ ಅಂದರೆ ಪಲ್ಯ ಅಷ್ಟು ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ಸೊಪ್ಪನ್ನು ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ಆಮೇಲೆ ಸೋಸ್ಕೋಬೇಕಾದ್ರೆ ಈ ಸೊಪ್ಪಲ್ಲಿ ಏನಾಗುತ್ತೆ ಅಂದರೆ ಇದು ಕಾಯಿ ಬಿಡುತ್ತೆ, ಗ್ರೀನ್ ಕಲರ್ ಕಾಯಿ. ಅದು ಹಣ್ಣಾಗಬೇಕಾದ್ರೆ ಕಪ್ಪಾಗುತ್ತೆ. ಆ ಕಾಯಿನ ಹಾಕಬಾರ್ದು, ತೆಗಿಬೇಕು. ಆ ಕಾಯಿ ಹಾಕಿದ್ರೆ ಕಹಿ ಬರುತ್ತೆ. ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ ಸೊಪ್ಪನ್ನು. ಈಗ ಬಾಣಂತಿಯರಿಗೆಲ್ಲ ಎದೆ ಹಾಲು ಕಡಿಮೆ ಇದ್ದರೆ ಸಬ್ಸಿಗೆ ಸೊಪ್ಪು ಕೊಡ್ತಾರಲ್ವ, ಅದೇ ಥರ ಊರ ಸೈಡಲ್ಲಿ ಈ ಕಾಕಿ ಸೊಪ್ಪನ್ನು ಕೊಡ್ತಾರೆ. ಇದು ಕೂಡ ಎದೆ ಹಾಲನ್ನು ಹೆಚ್ಚಿಸುತ್ತೆ ಮತ್ತು ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು ಈ ಸೊಪ್ಪು. ಆಮೇಲೆ ಒಂದು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರೆಣ್ಣೆ ಹಾಕ್ಕೊಳ್ಳಿ. ಕೊಬ್ಬರೆಣ್ಣೆ ಹಾಕಿ ಪಲ್ಯ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಏನಾದರೂ ನೀವು ಬಾಣಂತಿಯರಿಗೆ ಕೊಡ್ತೀರಾ ಅಂದರೆ ಕೊಬ್ಬರೆಣ್ಣೆನೇ ಯೂಸ್ ಮಾಡಿ. ಈಗ ಎಣ್ಣೆ ಕಾದಿದೆ ಅಲ್ವಾ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇದೇ ಪ್ರೊಸೀಜರಲ್ಲೇ ಬಾಣಂತಿಯರಿಗೆ ಮಾಡಿದ್ರೆ ಆಯಿತು. ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಆ ಬೆಳ್ಳುಳ್ಳಿ ಕಂದು ಬಣ್ಣ ಬರೋಲ್ವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ. ಅದಾದ ನಂತರ ಕರಿಬೇವು ಹಾಕ್ಕೊಳ್ಳಿ. ಇಲ್ಲಿ ಬಾಣಂತರಿಗೆ ಮಾಡಬೇಕಾದ್ರೆ ನೀವು ಹಸಿಮೆಣಸು ಬರುತ್ತಲ್ಲ, ಅದನ್ನು ಮಾತ್ರ ಸ್ಕಿಪ್ ಮಾಡಿ, ಒಣಗಿದ ಮೆಣಸು ಹಾಕ್ಕೊಳ್ಳಿ ಅಷ್ಟೇ. ಮತ್ತು ಕಾಯಿ ತುರಿ ಎಲ್ಲ ಹಾಕಬೇಡಿ. ಈ ಥರ ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀರಲ್ಲ ಅದು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದು ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಉಪ್ಪು ಸೇರಿಸಿ, ಈರುಳ್ಳಿ ಸ್ವಲ್ಪ ಕರ್ಗೆ ಬೆಂದ್ಕೊಳ್ಳುತ್ತೆ ಉಪ್ಪು ಸೇರಿಸಿದ ನಂತರ. ಈ ತೋಟದ ಸೈಡಲ್ಲಿ, ನಮ್ಮ ಊರ ಸೈಡಲ್ಲೆಲ್ಲ ತೋಟದಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಯಾವಾಗ ಚೆನ್ನಾಗಿ ನೀರು ಬೀಳೋ ಜಾಗದಲ್ಲಿ ಯಾವಾಗಲೂ ಬರುತ್ತೆ ಇದು. ಏನು ನಾವು ಅದು ಸೊಪ್ಪು ಬೆಳೆದಿರುತ್ತಲ್ವ, ಚಿಗುರು ಚಿಗುರೆ ಸೊಪ್ಪು ಕಟ್ ಮಾಡ್ಕೊಂಡು ಬಂದಂಗೂ ಅದು ಚೆನ್ನಾಗಿ ಇನ್ನೂ ಬೆಳೀತಾನೇ ಇರುತ್ತೆ. ಸ್ವಲ್ಪ ಅರಿಶಿನದ ಪುಡಿ ಸೇರಿಸ್ಕೊಂಡು ಇವಾಗ ನೀವೇನು ಚೆನ್ನಾಗಿ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀರಲ್ವ ಅದನ್ನು ಹಾಕ್ಕೊಳ್ಳೋಣ. ಸೊಪ್ಪು ಮಾತ್ರ ಆದಷ್ಟು ಚಿಕ್ಕದಾಗಿ ಹೆಚ್ಕೋಬೇಕು, ಆವಾಗಲೇ ಪಲ್ಯಗಳು ಚೆನ್ನಾಗಿ ಬರೋದು. ಇವಾಗೆಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಏನೂ ಇಲ್ಲ, ಇಷ್ಟೇ. ಎಷ್ಟು ಸಿಂಪಲಾಗಿ ಆಗೋಗುತ್ತೆ ಅಂದರೆ ಅಷ್ಟು ಸಿಂಪಲಾಗಿ ಆಗೋಗುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆಯಲ್ಲಿ ಅದು ನೀಟಾಗಿ ಫ್ರೈ ಆಗಬೇಕು ಸೊಪ್ಪು. ಸೊಪ್ಪು ಏನು ಗೊತ್ತಾ, ಇವಾಗ ಒಂದು 2ರಿಂದ 3 ಕಟ್ಟು ತಂದು ನಾವು ಎಲ್ಲ ಸೋಸಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದು ಬೆಂದಾದಮೇಲೆ ಸ್ವಲ್ಪ ಸ್ವಲ್ಪ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿವರೆಗೂ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದು ಎಣ್ಣೆಯಲ್ಲಿ ನೀಟಾಗಿ ಬೇಯಬೇಕು. ಆ ಸೊಪ್ಪು ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಅಲ್ಲಿ ತನಕ ನೀಟಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡಿ. ಅದಾದ ನಂತರ ಒಂದು 5 ನಿಮಿಷ ಆದಮೇಲೆ ಸ್ವಲ್ಪ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿ. ಜಾಸ್ತಿ ನೀರು ಬೇಡ, ಸ್ವಲ್ಪ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ.
ನೀರು ಹಾಕಿ ಒಂದು 2 ಸತಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಟ್ಬಿಡಿ. ಅದು ಆಮೇಲೆ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದಿ ಬಂದು ಸ್ವಲ್ಪ ನೀರೆಲ್ಲ ಇಂಗ್ತಾ ಬಂದಂಗೆ ಒಂದು ಪ್ಲೇಟಲ್ಲಿ ಕಾಯಿ ತುರಿ ತುರಿದಿಟ್ಕೊಂಡಿರ್ತೀರಲ್ವ, ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಮತ್ತೆ ಒಂದು 2 ನಿಮಿಷ ನೀಟಾಗಿ ಮಿಕ್ಸ್ ಮಾಡಿ ಇನ್ನೊಂದು 3ರಿಂದ 4 ನಿಮಿಷ ನೀರೆಲ್ಲ ಫುಲ್ ಕಾಣ್ತಿದೆಯಲ್ಲ ಅದು ಡ್ರೈ ಆಗಲಿ, ಅಲ್ಲಿ ತನಕ ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಸೊಪ್ಪಿನ ಪಲ್ಯ ರೆಡಿ ಇರುತ್ತೆ. ಬಿಸಿ ಅನ್ನದ ಜೊತೆಗೆ ಚಪಾತಿಗೆ ಅಥವಾ ಪೂರಿ, ದೋಸೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ರೈಸಿಗಂತೂ ಹಾಗೆ ಕಲಿಸ್ಕೊಂಡೇ ತಿನ್ಬೋದು. ನಿಮಗೇನು ಎಕ್ಸ್ಟ್ರಾ ಸಾಂಬಾರು ಬೇಕು ಅಂತ ಆ ಥರ ಎಲ್ಲ ಏನೂ ಇಲ್ಲ. ನಿಮಗೆ ಯಾವತ್ತಾದರೂ ಈ ಸೊಪ್ಪನ್ನ ಸಿಕ್ಕಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ.